Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಭೂಮಿನ ರೂಮ್ ಕರ್ಕೊಂಡ್ ಬಂದು, ಇನ್ಮೇಲೆ ನೀನ್ ಇರ್ಬೇಕಾಗಿರೋ ಜಾಗ ಇದೇನೆ, ಬಾ ಒಳಗಡೆ ಅಂತ ಹೇಳ್ತಾನೆ. ಇಷ್ಟು ದಿನ ಇದು ಬರೀ ನನ್ ರೂಮ್ ಆಗಿತ್ತು, ಇನ್ ಮುಂದೆ ಇದು ನಿನ್ ರೂಮ್ ಕೂಡ. ಇವತ್ತಿನಿಂದ ಒಂದ್ ವರ್ಷದ ಮಟ್ಟಿಗೆ ನೀನು ಈ ಮನೆ ಸೊಸೆ, ನಿನ್ಗೆ ಕಂಫರ್ಟಬಲ್ ಇರೋ ತರ ಏನಾದ್ರೂ ಚೇಂಜಸ್ ಬೇಕು ಅಂದ್ರೆ ನೀನ್ ಮಾಡ್ಕೋಬಹುದು ಅಂತ ಅಜಿತ್ ಹೇಳ್ತಾನೆ. ಭೂಮಿ ರೂಮ್ನೆಲ್ಲ ನೋಡಿ ಎಲ್ಲ ಸರಿಯಾಗೇ ಇದೆ, ಏನೂನು ಚೇಂಜ್ ಮಾಡೋದ್ ಬೇಡ ಅಂತ ಹೇಳ್ತಾಳೆ. ನೋಡ್ ಭೂಮಿ, ನಿನ್ನ ಹತ್ರ ನಾನ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತೇಳಿ ಅಜಿತ್ ಹೋಗಿ ಬಾಗ್ಲಾಕಿ ಬರ್ತಾನೆ. ಏನ್ ಸಾಹೇಬ್ರೆ ಅದು ಬಾಗ್ಲಾಕ್ ಹಾಕಿದ್ರಿ ಅಂತ ಭೂಮಿ ಕೇಳ್ತಾಳೆ. ಅದು ನಾವಿಬ್ರು ಗಂಡ ಹೆಂಡ್ತಿ ಅಲ್ವಾ, ಅದಕ್ಕೆ ಬಾಗ್ಲಾಕಿದ್ದು ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ಏನ್ ಹೇಳ್ತಾ ಇದ್ದೀರಾ ಅಂತ ಭೂಮಿ ಹೇಳ್ತಾಳೆ. ನನ್ನನ್ನ ಅಷ್ಟಾದ್ರೂ ನಂಬೋದು ನೀನು, ಬಾ ಕುಂತ್ಕೋ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಅಜಿತಿಂದ ದೂರನೇ ಹೋಗಿ ಕುಂತ್ಕೊಂತಾಳೆ. ಈ ಕಡೆ ಅಪೇಕ್ಷಾ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇರ್ತಾಳೆ. ಅಪ್ಪು ಏನಿದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದೀಯಾ ಅಂತ ಅಪೇಕ್ಷಾ ಅಪ್ಪ ಕೇಳ್ತಾರೆ. ಇನ್ಮೇಲೆ ನಾನು ಇಲ್ಲಿ ಇರಲ್ಲ ಅಪ್ಪ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಒಂದ್ ನಿಮಿಷ ಅಮ್ಮ, ಇದ್ದಕ್ಕಿದ್ದಂಗೆ ಎಲ್ಲಿಗೆ ಹೋಗ್ತೀಯಾ ಅಂತ ಅಪೇಕ್ಷಾ ಅಪ್ಪ ಕೇಳ್ತಾರೆ. ಇನ್ನೆಲ್ಲಿಗೆ, ನನ್ ಗಂಡನ್ ಮನೆಗೆ ಹೋಗ್ತೀನಿ ನಾನು ಅಂತ ಅಪೇಕ್ಷೆ ಹೇಳ್ತಾಳೆ. ಗಂಡನ್ ಮನೆಗ? ಗಂಡ ನಿನ್ಗೆ ಮರ್ಯಾದೆ ಕೊಡಲ್ಲ, ತುಂಬಾನೇ ಅವಮಾನ ಮಾಡ್ತಾನೆ ಅಂತ ಹೇಳ್ತೀಯಾ, ಮತ್ ಯಾಕೆ ಅಲ್ಲಿಗೆ ಹೋಗ್ತಿದ್ಯಾ ನೀನು, ಯಾಕೆ ಇದ್ದಕ್ಕಿದ್ದಂಗೆ ಈ ನಿರ್ಧಾರ ಅಂತ ಅಪೇಕ್ಷಾ ಅಪ್ಪ ಹೇಳ್ತಾರೆ. ನಾವೇನೋ ಅನ್ಕೊಂಡಿದ್ವಿ, ಆದ್ರೆ ಇಲ್ಲಿ ಬೇರೆನೆ ಆಗೋಯ್ತಲ್ಲಪ್ಪ. ಅಂಜನಾ ಅಜಿತ್ ಹೆಂಡತಿ ಆಗ್ತಾಳೆ, ನಾನಿಲ್ಲಿ ಆರಾಮಾಗಿರ್ಬೋದಂತ ನಾನು ರಿಲ್ಯಾಕ್ಸ್ ಆಗಿದ್ದೆ. ಆದ್ರೆ ಅಜಿತ್ ಹೋಗಿ ಹೋಗಿ ಅದ್ಯಾವಳ ಭೂಮಿ ಅನ್ನೋಳ ಮದ್ವೆ ಆಗ್ ಬಂದಿದ್ದಾನೆ. ಆ ಬಿಕ್ಕಾರಿ ಭೂಮಿ ಕಂಡ್ರೆ ನನ್ಗಂತೂ ಆಗಲ್ಲಪ್ಪ. ಅವಳು ನೋಡಿದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ. ಅವಳವತ್ತು ಪೂಜೆ ದಿನ ನನ್ನನ್ನ ಅಕ್ಕ ಅಂದಿದ್ದೆ ನನ್ ಕೈಲಿ ಇನ್ನೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಅವಳು ಇದೇ ಮನೇಲಿ ನನ್ ತಮ್ಮನ ಹೆಂಡತಿಯಾಗಿ ಇರ್ತಾಳೆ ಅನ್ನೋದನ್ನ ನಾನ್ ಹೇಗ್ ಸಹಿಸ್ಕೊಳ್ಳಿ ಅಪ್ಪ? ಆ ಬಿಕಾರಿನ ನನ್ ತಮ್ಮನ ಹೆಂಡತಿ ಅಂತ ನಾನ್ ಯಾವ ಮುಖ ಇಟ್ಕೊಂಡು ನನ್ ಫ್ರೆಂಡ್ಸ್ ಹತ್ರ ಹೇಳಿ? ನಾವೆಲ್ಲ ತಲೆ ತಗ್ಸೋ ತರ ಮಾಡ್ಬಿಟ್ನಲ್ಲಪ್ಪ ಅಜಿತು. ಆದ್ರೆ ಏನ್ ಮಾಡೋದು, ಎಲ್ಲ ನನ್ ಕರ್ಮ. ಎಲ್ಲಾನು ನೋಡ್ಕೊಂಡು ಸುಮ್ನೆನೆ ಇರ್ಬೇಕು. ನಾವ್ ಒಪ್ಕೊಳ್ಳಿ ಒಪ್ಕೊಳ್ದೆ ಇರ್ಲಿ, ಇನ್ಮೇಲೆ ಆ ಬೀದಿ ಬಿಕ್ಕಾರಿನೇ ಈ ಮನೆ ಯಜಮಾನಿ. ಅವಳು ಯಾವಾಗ ಬೇಕಿದ್ರು ಮನೆ ಬಿಟ್ಟು ಹೋಗು ಅಂತ ಹೇಳ್ಬಹುದು. ಅವಳ ಹತ್ರ ಅನ್ನಿಸ್ಕೊಂಡು ಹೋಗೋಕೆ ನನ್ಗಿಷ್ಟ ಇಲ್ಲ, ಅದಕ್ಕೆ ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅಪೇಕ್ಷಾ, ನೀನು ಓವರ್ ರಿಯಾಕ್ಟ್ ಮಾಡ್ತಾ ಇದೀಯಾ. ಅಜಿತ್ ಈ ತರ ಮಾಡ್ಕೊಂಡ್ ಬಂದ ಅಂತ ನಾವ್ ಈಗಾಗ್ಲೇ ಟೆನ್ಷನ್ ಅಲ್ಲಿ ಇದೀವಿ, ನೀನು ಬೇರೆ ಇವಾಗ ಹೀಗೆ ಮಾಡ್ತಾ ಇದೆಯಲ್ಲ. ಹೋಗ್ಲೇಬೇಕನ್ನೋದಾದ್ರೆ ಆ ಭೂಮಿ ಮನೆ ಬಿಟ್ಟು ಹೋಗ್ಬೇಕು, ನೀನಲ್ಲಮ್ಮ. ನೀನು ನನ್ ಮಗಳು. ಯಾರೋ ಬೇಡವಾಗಿರೋಳು ಮನೆಗ್ ಬಂದ್ಲು ಅಂತ ಈ ಮನೆ ಮಗಳು ನೀನ್ ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಈ ಮನೆ ಇಷ್ಟ ಬಂದಂಗಿರೋ ಹಕ್ಕು ಸ್ವಾತಂತ್ರ್ಯ ಎಲ್ಲ ನಿನಗ್ ಮಾತ್ರ ಇರೋದು ಅಂತ ಅಪೇಕ್ಷೆ ತಂದೆ ಹೇಳ್ತಾರೆ. ನೆಕ್ಸ್ಟಿನಲ್ಲಿ ನಿಮ್ ತಂದೆ ಲೆಟರ್ ಅಲ್ಲಿ ಹೊಸ ಜನ ಹೊಸ ಮನೆ ಅಂತೆಲ್ಲ ಯಾರು ನಂಬೇಡ ಅಂತ ಬರ್ದಿದ್ರಲ್ಲ, ಯಾವ ಮನೆ ಯಾರ್ ಬಗ್ಗೆ ಬರ್ದಿದ್ದು, ನಿನ್ಗೇನಾದ್ರೂ ಗೊತ್ತಿದ್ಯಾ ಅದ್ರ ಬಗ್ಗೆ ಅಂತ ಅಜಿತ್ ಕೇಳ್ತಾನೆ. ಹೌದು ಸಾಹೇಬ್ರೆ, ನಮ್ಮಪ್ಪ ಹಾಗೆ ಬರ್ದಿದ್ರು, ಆದ್ರೆ ನಾನಾಗ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದಕ್ ಹೋಗ್ಲಿಲ್ಲ. ನಮ್ಮಪ್ಪ ಸತ್ರು ಅನ್ನೋ ದುಃಖನೇ ನನ್ಗೆ ಜಾಸ್ತಿ ಇತ್ತು. ಈಗ ನೀವು ಹೇಳಿದ್ಮೇಲೆನೆ ನನಗ್ ನೆನಪ್ ಬರ್ತಾ ಇರೋದು. ನನ್ನಪ್ಪ ಯಾಕ ತರ ಬರ್ದ್ರು ಅಂತ ನಂಗ್ ಗೊತ್ತಿಲ್ಲ ಸಾಹೇಬ್ರೆ, ಆದ್ರೆ ನನಗ್ ಗೊತ್ತಿರೋದು ನಮ್ಮ ಅಪ್ಪ ಅಮ್ಮ ಇದ್ದಿದ್ದು ಒಂದೇ ಮನೆ ಅಂತ ಭೂಮಿ ಹೇಳ್ತಾಳೆ. ಹೌದಾ, ಹಾಗಾದ್ರೆ ನಿಮ್ ತಂದೆ ಯಾಕಾಗ್ ಬರದ್ರು? ಬಹುಶಃ ಅವ್ರು ಸಾಯೋದ್ರೊಳಗಡೆ ನಿಂಗೆ ಮದ್ವೆ ಮಾಡ್ಬೇಕು ಅಂತ ಏನಾದ್ರೂ ಅವ್ರಿಗೆ ಆಸೆ ಇತ್ತಾ? ಯಾವ್ದಾದ್ರೂ ಗಂಡು ಹುಡ್ಕಿದ್ರಾ ಅಂತ ಅಜಿತ್ ಕೇಳ್ತಾನೆ. ಇಲ್ಲ ಸಾಹೇಬ್ರೆ, ನಮ್ ತಂದೆ ಹುಷಾರಾಗೋ ತನಕ ನನಗ್ ಮದ್ವೆ ಆಗೋ ಯೋಚನೆನೇ ಇರ್ಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಮತ್ ಯಾವ ಹೊಸ ಮನೆ ಬಗ್ಗೆ ಮಾತಾಡ್ತಾ ಇದ್ರ ಅವ್ರು? ಯಾರನ್ನು ನಂಬೇಡ ಅಂತ ಬೇರೆ ಬರ್ದಿದ್ರು, ಯಾರ್ ಬಗ್ಗೆ ಬರ್ದಿರ್ಬೋದು ಅವ್ರು ಅಂತ ಅಜಿತ್ ಹೇಳ್ತಾನೆ. ನಂಗೂ ಅದೇ ಅರ್ಥ ಆಗ್ತಾ ಇಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. It's okay, ನಿಮ್ ತಂದೆ ಸಾವುನು ಅವ್ರು ಬರ್ದಿರೋ ಲೆಟರ್ ಇರೋ ಈ ಪಾಯಿಂಟ್ಸ್ ಗಳಿಗೂ ಏನೋ ಲಿಂಕ್ ಇದೆ, ನಾನೇ ಇದ್ರ ಮೂಲನ ಹುಡುಕ್ತೀನಿ, don't worry ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನಮ್ಮ ಒಪ್ಪಂದ ಮುಗಿಯೋದ್ರೊಳಗಡೆ ನಮ್ಮಮ್ಮ ಹೊರ್ಗಡೆ ಬಂದಿರ್ತಾರಲ್ವಾ, ಅಪ್ಪನ್ ಕೊಲೆ ಆರೋಪದಿಂದ ಮುಕ್ತರಾಗಿರ್ತಾರಲ್ವಾ, ನಮ್ಮ ಅಮ್ಮ ಒಬ್ರು ಅಂತ ಭೂಮಿ ಹೇಳ್ತಾ ಇರ್ಬೇಕಾದ್ರೆ ಸ್ಟಾಪ್ it ಭೂಮಿ, ಮೂರೊತ್ತು ಇದ್ರ ಬಗ್ಗೆನೆ ಮಾತಾಡ್ತಾ ಇರ್ತೀಯ, ನನಗೆ ನನ್ ಕೆಲ್ಸದ ಬಗ್ಗೆ ನೆನ್ಪಿದೆ, ಮತ್ತೆ ಮತ್ತೆ ನೆನ್ಪಿಸೋದ್ ಬೇಡ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನಾನೀ ಕಾಂಟ್ರಾಕ್ಟ್ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೆ ಅಂತ ಭೂಮಿ ಹೇಳಕ್ ಬರ್ತಾಳೆ. ಏನು ಮಾತಾಡ್ಬೇಡ, ಸುಮ್ನೆ ಇರು ಅಂತ ಅಜಿತ್ ಬಾಯ್ ಮುಚ್ಚಿಸ್ತಾನೆ. ಈ ಕಡೆ ಸಂಗೀತ ಅಷ್ಟು ಜವಾಬ್ದಾರಿಯಿಂದ ನಡ್ಕೋತಾ ಇದ್ದದ್ ನನ್ ಮಗ ಯಾಕೆ ಈ ತರ ಮಾಡ್ಬಿಟ್ಟ, ಮನೆಯವ್ರ ಎಲ್ರ ಮನ್ಸಿಗೂ ತುಂಬಾನೇ ನೋವು ಕೊಟ್ಬಿಟ್ಟ. ಅಲ್ಲ, ನನ್ ಮನ್ಸಿನ ತುಂಬಾ ಸಾಹಿತ್ಯನೇ ಇದ್ದಾಳೆ, ಈ ಜನ್ಮದಲ್ಲಿ ಅವಳನ್ನ ಮರೆಯೋದಕ್ಕಾಗಲ್ಲ ಅಂತ ಇದ್ದ, ಇದೇ ಕಾರಣಕ್ಕೆ ತಾನೆ ಅಂಜು ಜೊತೆ ಮದ್ವೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಅಂತವನು ಅದೇ ಭೂಮಿನ ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದ. ನನ್ ಮಗ ಯಾವತ್ತು ಯಾವ ವಿಷಯನೂ ನನ್ನಿಂದ ಮುಚ್ಚಿಡ್ತಾ ಇರ್ಲಿಲ್ಲ. ಅಕಸ್ಮಾತ್ ಅವನು ಭೂಮಿನ ಪ್ರೀತಿಸಿದ್ರೆ ನನ್ನ ಹತ್ರ ಒಂದ್ ಮಾತು ಹೇಳ್ಬೋದಾಗಿತ್ತಲ್ವಾ, ಯಾಕೆ ಈ ತರ ಮಾಡ್ಬಿಟ್ಟ? ಇಲ್ಲ, ಇಲ್ಲೇನೋ ಸರಿ ಇಲ್ಲ, ನನ್ ಮಗ ಯಾವ್ದಾದ್ರು ವಿಷಯನ ಮುಚ್ಚಿಡ್ತಾ ಇದ್ದಾನ ಅಂತ ಸಂಗೀತ ಅನ್ಕೊಂತಾ ಇರ್ತಾರೆ. ಅವ್ರಿಗಂತೂ ಅನುಮಾನ ಬಂದಿರುತ್ತೆ ಅವ್ರಿಬ್ರು ಮದ್ವೆ ಬಗ್ಗೆ. ನೋಡಿ, ನಾ ಈ ಕಾಂಟ್ರಾಕ್ಟ್ ಮದ್ವೆಗೆ ಒಪ್ಕೊಂಡಿದ್ದೆ ನಮ್ಮಮ್ಮನ ಬಿಡ್ಗಡೆ ಮಾಡ್ಸೋದಕ್ಕೆ, ಅದನ್ನ ನೀವು ಮರಿಬೇಡಿ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಓಕೆ ಓಕೆ, ನಿಮ್ ತಾಯಿನ ಬಿಡ್ಸೋದಕ್ಕೆ ನನ್ ಕೈಲಾದ ಪ್ರಯತ್ನ ನಾನ್ ಪಟ್ಟೆ ಪಡ್ತೀನಿ. ಅಂದಂಗೆ ಅದು ಬಾತ್ರೂಮು, ನಿಮಗ್ ಬಿಸಿನೀರ್ ಬೇಕು ಅಂದ್ರೆ ಗೀಸರ್ ಇದೆ, ಸ್ವಿಚ್ ಆನ್ ಮಾಡ್ತು ಅಂದ್ರೆ 10 ನಿಮಿಷಕ್ಕೆ ಬಿಸಿ ನೀರ್ ಬರುತ್ತೆ. ಇದೆಲ್ಲ ವಾರ್ಡ್ರೂಬ್ಸ್, ನಿಮ್ ಬಟ್ಟೆಗಳನ್ನೆಲ್ಲ ಇಲ್ಲಿ ಜೋಡ್ಸ್ಕೋಬಹುದು. ನೋಡ್ ಭೂಮಿ, ಮನೆಯವ್ರಿಗೆ ನಾವಿಬ್ರು ಇಷ್ಟಪಟ್ಟು ಪ್ರೀತಿಸಿ ಮದ್ವೆ ಆಗಿರೋದಂತ ಹೇಳಿರೋದು. ನಾನ್ ಪಕ್ಕದಲ್ಲಿ ಕುಂತ್ಕೊಂಡ ತಕ್ಷಣ ನೀನ್ ಪಟ್ಟಂತ ಎದ್ದಿನ್ಕೊಂಡ್ರೆ ಎಲ್ರಿಗೂ ಡೌಟ್ ಬರಲ್ವಾ? ಬಾ ನನ್ ಪಕ್ಕದಲ್ಲಿ ಕುಂತ್ಕೋ ಅಂತ ಅಜಿತ್ ಹೇಳಿ ಪಕ್ಕದಲ್ಲಿ ಒಂದ್ ಶಾಲ್ ಹಾಕಿ ಇವಾಗ ಕುಂತ್ಕೋ ಅಂತ ಹೇಳ್ತಾನೆ. ಅಲ್ಲ, ನಂಗೆ ಕೊರೋನಾ ಪಾಸಿಟಿವ್ ಆದಾಗ್ಲೂ ಮನೇಲಿರೋರು ಇರ್ಲಿ ಆಚೆ ಇರೋರು ಕೂಡ ಈ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿರ್ಲಿಲ್ಲ ಅಂತ ಅಜಿತ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಸಾಹೇಬ್ರೆ, ನಂಗೂನು ಕೊರೋನಾ ಪಾಸಿಟಿವ್ ಬಂದಿತ್ತು, ಆಗ ನಾನು ಈ ರೀತಿನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೆ. ಹೌದು, ನಾವು ಲವ್ ಮಾಡಿ ಮದ್ವೆ ಆದ್ವಿ ಅಂತ ಪದೇ ಪದೇ ಹೇಳ್ತಾ ಇದ್ರಲ್ಲ, ಯಾಕ ಆತರ ಹೇಳಿದ್ರಿ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ಅರ್ಥ ಮಾಡ್ಕೋ, ಮನೇಲಿರೋರ್ನ ನಂಬ್ಸೋದಕ್ಕೋಸ್ಕರ ಸರ ಆ ಸುಳ್ಳು ಹೇಳ್ಬೇಕಾಗಿತ್ತು ಅಂತ ಅಜಿತ್ ಹೇಳ್ತಾನೆ. ಯಾಕೆ ನಾವ್ ಹಾಗೆ ಮದ್ವೆ ಆಗಿದ್ವಿ ಅಂತ ಹೇಳಿದ್ರೆ ಅವ್ರು ನಂಬ್ತಾ ಇರ್ಲಿಲ್ವಾ ಅಂತ ಭೂಮಿ ಕೇಳ್ತಾಳೆ. ಚಾನ್ಸೇ ಇಲ್ಲ, ಯಾವ್ದೇ ಕಾರಣಕ್ಕೂ ಮದ್ವೆ ಬೇಡ ಅಂತ ಇದ್ದವನು ಇದ್ದಕ್ಕಿದ್ದಂಗೆ ಮದ್ವೆ ಆಗ್ ಬಂದ್ರೆ ಅವ್ರು ನಂಬ್ತಾರಾ? ಅದಕ್ಕೆ ಆತರ ಹೇಳ್ಬೇಕಾಯ್ತು ಅಂತ ಅಜಿತ್ ಹೇಳ್ತಾರೆ. ಹೌದಾ, ಸರಿ ಆಯ್ತು, ಆದ್ರೆ ನೀವೇನು ಆದ್ರೂ ಹೇಳೋದಕ್ಕಿಂತ ಮುಂಚೆ ನನ್ಗೂನು ಒಂದ್ ಮಾತ್ ತಿಳಿಸಿ, ಇಲ್ದೆ ಹೋದ್ರೆ ನಂಗೇನೆ ಗಾಬರಿ ಆಗ್ಬಿಡುತ್ತೆ. ಪಾಪ ನಿಮ್ಮ ಅಜ್ಜಿಯವರು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾರೆ, ನಿಮ್ಮ ಅಜ್ಜಿ ನಿಮ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ಅವ್ರಿಗೆ ಹೇಳ್ದೇನೆ ನೀವು ಈ ರೀತಿ ಮಾಡ್ಬಾರ್ದಾಗಿತ್ತು ಸಾಹೇಬ್ರೆ, ನೀವು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ರಿ ಅಂತ ಭೂಮಿ ಹೇಳ್ತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಹೌದು ಅಮ್ಮು, ನನ್ ಮಗ್ಳ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದ್ ಬಿಟ್ಟು ಆ ಭೂಮಿನ ಮದುವೆ ಮಾಡ್ಕೊಂಡು ತಪ್ಪು ಮಾಡಿದಾನೆ ಅಜಿತ್, ನಂಗಂತೂ ತುಂಬಾನೇ ಹರ್ಟ್ ಆಗಿದೆ, ಅಂಜುಗಂತೂ ಮನ್ಸೇ ಒಡ್ದೋಗಿದೆ.
ಅದಕ್ಕೆ ತಾನೇ ನಾನಿಲ್ಲಿ ಇರೋದಿಲ್ಲ ಅಂತ ಹೇಳಿ ಅವಳು ಶ್ರವಣ್ ಮನೆಗೆ ಹೋಗಿದ್ದು. ಈಗ ನಂಗಾದ್ರೂ ಈ ಮನೇಲಿ ಇರೋದಕ್ಕೆ ಬೇರೆ ಕಾರಣ ಏನಿದೆ ಹೇಳು? ನಾನು ಆ ತಕ್ಷಣನೇ ಮನೆ ಬಿಟ್ಟು ಹೋಗ್ಬೇಕು ಅನ್ಕೊಂಡೆ, ಆದ್ರೆ ಏನ್ ಪ್ರಯೋಜನ? ನಾವು ಬೇಜಾರ್ ಮಾಡ್ಕೊಂಡ್ ಮನೆ ಬಿಟ್ಟು ಹೋದ್ರೆ ಆ ಭೂಮಿಗೆ ನಾವೇ ಅನುಕೂಲ ಮಾಡ್ಕೊಟ್ಟಂಗಾಗಲ್ವಾ? ನಾವೇನ್ ತಪ್ಪು ಮಾಡಿದೀವಿ? ತಪ್ಪು ಮಾಡಿರೋದಲ್ಲ ಅಜಿತ್. ಇಲ್ಲ ಅಪ್ಪು, ನಾವ್ ಮನೆ ಬಿಟ್ಟು ಹೋಗ್ಬಾರ್ದು, ನಮ್ ಮನೆ ಒಗ್ಗಟ್ಟನ ನಾವ್ ಯಾವ್ದೇ ಕಾರಣಕ್ಕೂ ಮುರಿಬಾರ್ದು ಅಂತ ದೇವಯಾನಿ ಹೇಳ್ತಾರೆ. ಹೌದು ಅಪ್ಪು, ಇವ್ರು ಹೇಳ್ತಾರದ್ ನಿಜ. ನಮ್ಗಿಂತ ಜಾಸ್ತಿ ನೋವು ಇವ್ರಿಗಾಗಿದೆ. ಇವ್ರ ಮಗ್ಳು ಮದ್ವೆನೆ ನಿಂತೋಗಿದೆ. ಅವರೇ ಸುಮ್ನಿರುವಾಗ ನೀನ್ ಯಾಕಮ್ಮ ಮನೆ ಬಿಟ್ಟು ಹೋಗ್ತೀಯಾ? ಇವ್ರನ್ನ ನೋಡಾದ್ರೂ ಕಲಿ. ಅಜಿತ್ ಮಾಡಿದ ತಪ್ಪು ಅಂತ ನಾವ್ ಅವನ್ಗೆ ಮನವರಿಕೆ ಮಾಡ್ಕೊಡ್ಬೇಕು. ಅದನ್ ಬಿಟ್ಟು ನಾವೇ ಮನೆ ಬಿಟ್ಟು ಹೋಗ್ತೀವಂದ್ರೆ ಆ ಭೂಮಿಗೆ ನಾವೇ ರೆಡ್ ಕಾರ್ಪೆಟ್ ಹಾಕ್ದಂಗಾಗುತ್ತೆ ಅಂತ ಅಪೇಕ್ಷಾ ಅವ್ರ ಅಪ್ಪ ಹೇಳ್ತಾರೆ. ಮತ್ ಇವಾಗ ಏನ್ ಮಾಡುವುದು ಡ್ಯಾಡಿ ಅಂತ ಅಪೇಕ್ಷಾ ಕೇಳ್ತಾಳೆ. ಯೋಚನೆ ಮಾಡ್ಬೇಡ, ಬಹಳ ಬೇಗ ಅಜಿತ್ಗೆ ತನ್ ಮಾಡಿರೋದು ತಪ್ಪು ಅನ್ನೋ ಅರಿವು ಆಗುತ್ತೆ. ಅವ್ನ್ ತಪ್ಪುನ ಅವನು ತಿತ್ಕೊಂತಾನೆ. ನೆಕ್ಸ್ಟ್ ಸೀನಲ್ಲಿ ಹೌದು, ಅಜ್ಜಿಗೆ ಇದರಿಂದ ಕೋಪ ಬಂದಿರೋದ್ ನಿಜ, ಆದ್ರೆ ನಾನು ಅಂಜನಾಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ನನ್ಗೆ ಬೇರೆ ದಾರಿನೇ ಕಾಣಿಸ್ಲಿಲ್ಲ. ಅಜ್ಜಿಗೆ ನನ್ ಮೇಲ್ ಕೋಪಕ್ಕಿಂತ ಅಜ್ಜಿನೇ ತುಂಬಾ ಸ್ಟ್ರಾಂಗು. ಸ್ವಲ್ಪ ದಿನ ಹೋದ್ರೆ ನನ್ ಮೇಲಿರೋ ಕೋಪ ಕರ್ಗೋಗುತ್ತೆ. ಇದನ್ನೆಲ್ಲ ನೀನು ತಲೆಗೆ ಹಾಕೊಳಕ್ ಹೋಗ್ಬೇಡ. ಈ ಮನೇಲಿ ಒಂದ್ ವರ್ಷದ ಮಟ್ಟಿಗಿದ್ದು ಆಮೇಲೆ ನೀನು ಮನೆಯಿಂದ ಹೊರಗಡೆ ಹೋಗೋಳು ಅಂತ ಅಜಿತ್ ಹೇಳ್ತಾನೆ. ನಿಮ್ಮ ಅಕ್ಕವ್ರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು, ನಾನು ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಅನ್ಕೊಂಡೆ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ನೀನ್ ಅಪೇಕ್ಷೆಗೆ ಸಮಾಧಾನ ಮಾಡೋದಕ್ಕೆಲ್ಲ ಹೋಗ್ಬೇಡ, ಅದನ್ನೆಲ್ಲ ನಾನೇ ಹ್ಯಾಂಡಲ್ ಮಾಡ್ತೀನಿ. ಅಂಡ್ ಇನ್ನೊಂದ್ ವಿಚಾರ ನಿನಗ್ ಗೊತ್ತಿರ್ಲಿ ಇದು ಅಂತ ಹೇಳ್ತಾ ಇದ್ದೀನಿ. ನಮ್ಮನೇಲಿರೋದು ಅಜ್ಜಿ, ಅಪ್ಪ, ಅಮ್ಮ, ನಾನು, ಅಪೇಕ್ಷಾ, ದೇವಿ ಅನಿಯತೆ ಮತ್ತು ಅವ್ರ ಮಗಳು ಅಂಜನಾ. ಅಜ್ಜಿ ಬಗ್ಗೆ ಹೇಳೋದಾದ್ರೆ ಫ್ಯಾಮಿಲಿಗೆನೆ ಹೆಡ್ ಅವರು. ಅವ್ರು ಸ್ವಲ್ಪ ಸ್ಟ್ರಿಕ್ಟು, ಆದ್ರೆ ಜಾಸ್ತಿ ಪ್ರೀತಿ. ಅಪ್ಪನೂ ಹಾಗೇನೆ ತುಂಬಾನೇ ಸ್ಟ್ರಿಕ್ಟು, ಅಷ್ಟೇ ಸ್ವೀಟ್ ಕೂಡ. ಇನ್ನು ಅಮ್ಮನ್ ಬಗ್ಗೆ ಹೇಳಕ್ಕೋದ್ರೆ ಅವ್ರಿಗೆ ಅವ್ರ ಖುಷಿಗಿಂತ ಮನೇಲಿರೋ ಪ್ರತಿಯೊಬ್ರು ಖುಷಿನೂ ಇಂಪಾರ್ಟೆಂಟ್. ಅವರೇ ನನ್ ಫೇವ್ರೇಟ್. ಇನ್ನು ನಮ್ಮಕ್ಕ ಒಳ್ಳೆಯವಳೆ, ಆದ್ರೆ ಸ್ವಲ್ಪ ಮುಂಗೋಪ. ಇನ್ನು ದೇವಿಯನಿ ಅತ್ತೆ ನನ್ಗೆ ಎರಡನೇ ತಾಯಿ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ನನ್ ಒಳ್ಳೇದನ್ನೇ ಬಯಸ್ತಾರೆ. ಅವರಂತೂ ತುಂಬಾನೇ ಸ್ವೀಟ್. ಇನ್ನು ಈ ಮನೇಲಿ ಅಂಜನಾ ಒಬ್ಳೆ ಸ್ವಲ್ಪ ಇರಿಟೇಟಿಂಗ್ ಕ್ಯಾರೆಕ್ಟರ್. ಅವಳಿಗೂ ಆದಷ್ಟು ಬೇಗ ಬೇರೆ ಹುಡ್ಗನ್ನ ನೋಡಿ ಮದ್ವೆ ಮಾಡ್ತೀನಿ. ನಮ್ಮಪ್ಪ ಅವ್ರ ಬಿಸ್ನೆಸ್ ನೋಡ್ಕೊಂಡು ಇದ್ಬಿಡು ಅಂತ ಹೇಳ್ಬೋದಾಗಿತ್ತು, ಆದ್ರೆ ನನ್ ಕನ್ಸ್ಗೆ ಯಾವತ್ತೂ ಬೇಡ ಅಂತ ಹೇಳಿಲ್ಲ. ನೀನು ಸೋದ್ರ ಮಾವನ್ ಗುಣನೇ ಒತ್ತಿದ್ಯಾ, ನೀನು ಅವ್ರ ತರನೇ ಪೊಲೀಸ್ ಆಫೀಸರ್ ಆಗು ಅಂತ ನನ್ಗೆ ಅವರು ಎಂಕರೇಜ್ ಮಾಡಿದ್ರು ಅಂತ ಅಜಿತ್ ಹೇಳ್ತಾನೆ. ಈ ಮನೇಲಿರೋರು ಎಲ್ರೂ ಒಳ್ಳೆಯವ್ರೆ. ನಾನಿಂತ ಟೈಮಲ್ಲಿ ಅಜಿತ್ ಸಾಹೇಬ್ರನ್ನ ಮದ್ವೆ ಆಗ್ ಬಂದಿದ್ದು ತಪ್ಪೇನೆ, ಅದಕ್ಕೆ ಎಲ್ರು ಬೇಜಾರ್ ಮಾಡ್ಕೊಂಡಿದಾರ ಅಷ್ಟೇ. ಹೇಗಾದ್ರೂ ಮಾಡಿ ನನ್ನ ಎಲ್ರೂ ಮನ್ಸನ್ನು ಗೆಲ್ಬೇಕು ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ನೋಡು ಭೂಮಿ, ಈ ಮನೆಯಲ್ಲಿ ನಿಂಗೆ ಏನೇ ಪ್ರಾಬ್ಲಮ್ ಆದ್ರೂ ನನ್ನ ಹತ್ರ ನೀನು ಹೇಳ್ಕೋಬೇಕು. ಮುಖ್ಯವಾಗಿ ಈ ಮನೇಲಿರೋರ್ಗೆ ನಾವಿಬ್ರು ಗಂಡ ಹೆಂಡತಿ ಅಂತ ಅನ್ನಿಸ್ಬೇಕು. ಎಲ್ರು ಇರ್ಬೇಕಾದ್ರೆ ನೀನು ಆ ತರನೇ ನಡ್ಕೋಬೇಕು, ಅರ್ಥ ಆಯ್ತಾ ನಿಂಗೆ ಅಂತ ಅಜಿತ್ ಹೇಳ್ತಿರ್ತಾನೆ. ನೆಕ್ಸ್ಟ್ ಸೀನಲ್ಲಿ ದೇವಯಾನಿ ಅಂಜುಗೆ ಫೋನ್ ಮಾಡಿ ಹೇಗಿದ್ಯಾ, ಊಟ ಮಾಡ್ತೀಯಾ ಅಂತ ಕೇಳ್ತಾರೆ. ಇಲ್ಲಿ ನನ್ನ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿದೆ, ಅದು ಆ ಟೀ ಮಾರೋಳಿಂದಾಗಿ. ಏನ್ ಡ್ಯಾನ್ಸ್ ಮಾಡ್ತಾ ಇರಲ್ಲ ಮಾಮ್, ಹೇಗಿದ್ಯಾ ಅಂತ ಬೇರೆ ಕೇಳ್ತೀಯಲ್ಲ ನೀನು ಅಂತ ಅಂಜು ಹೇಳ್ತಾಳೆ. ಸಾರಿ ಬೇಬಿ, ನಂಗ್ ಗೊತ್ತು ನಿಂಗೆ ಎಷ್ಟು ಹರ್ಟ್ ಆಗಿದೆ ಅಂತ, ನಿಂಗಿಂತ 10 ಪಟ್ಟು ಹೆಚ್ಚು ನೋವು ನನ್ಗಾಗಿದೆ ಅಂತ ದೇವಯಾನಿ ಹೇಳ್ತಾರೆ. ಏನ್ ಮಾಮ್ ಇದೆಲ್ಲ, ಅಜಿತ್ ಹೋಗಿ ಹೋಗಿ ಆ ಭೂಮಿನ ಅದು ನನ್ನ ಎಂಗೇಜ್ಮೆಂಟ್ ದಿನನೇ ಮದ್ವೆ ಆಗ್ ಬಂದಿದ್ದಾನಲ್ಲ, ನಂಗೆ ಎಷ್ಟು ಶಾಕ್ ಆಯ್ತು ಗೊತ್ತಾ ಮಾಮ್. ನಂಗೆ ಆ ಭೂಮಿ ಹೆಸರು ಕೇಳಿದ್ರೇನೆ ಇರಿಟೇಷನ್ ಆಗುತ್ತೆ, ಅಂತದ್ರಲ್ಲಿ ಅಜಿತ್ ಹೋಗಿ ಹೋಗಿ ಅವಳನ್ನೇ ಮದ್ವೆ ಆಗಿ ಬಂದಿದ್ದಾನೆ. ನಾನು ಇನ್ನ ಆ ಶಾಕ್ ನಲ್ಲೇ ಇದೀನ್ ಮಾಮ್ ಅಂತ ಅಂಜು ಹೇಳ್ತಾಳೆ. ಹಾಗಿದ್ದೆಲ್ಲ ಆಗೋಗಿದೆ, ಈಗ ಏನ್ ಮಾಡೋದು, ಈಗೆಲ್ಲ ಆಗುತ್ತೆ ಅಂತ ನಾನು ಕಲ್ಪನೆ ಕೂಡ ಮಾಡ್ಕೊಂಡಿರ್ಲಿಲ್ಲ ಅಂತ ದೇವೇನ್ ಹೇಳ್ತಾರೆ. ನಾನ್ ಮೊದ್ಲೇ ಶಾಕ್ ನಲ್ಲಿದ್ದೆ, ಅದ್ರೊಳ್ ಜೊತೆ ನೀನ್ ಬೇರೆ ಶ್ರವಣನ್ ದೊಡ್ಡಪ್ಪನ್ ಮನೆಗೆ ಹೋಗುವಂತ ಅಂದ್ಬಿಟ್ಟೆ. ನಂಗೆ ಎಷ್ಟು ಇರಿಟೇಟ್ ಆಯ್ತು ಗೊತ್ತಾ ಮಾಮ್, ಯಾಕ್ ಕಳ್ಸಿದ್ರಿ ನೀವು ನನ್ನ ಇಲ್ಲಿಗೆ, ಏನ್ ಯೂಸ್ ಅದ್ರಿಂದ ಹೇಳು? ಅಲ್ಲಿ ನೋಡಿದ್ರೆ ಭೂಮಿ ಮತ್ತೆ ಅಜಿತ್ ಜಾಲಿಯಾಗಿರ್ತಾರೆ, ನಾನಿಲ್ಲಿ ಒಬ್ಳೇ ಇರ್ಬೇಕಾ ಮಾಮ್ ಅಂತ ಅಂಜು ಕೇಳ್ತಾಳೆ. ಅಂಜು, ನಾನೇನಾದ್ರೂ ಹೇಳಿದ್ರೆ ಅದನ್ನ ತುಂಬಾನೇ ಯೋಚನೆ ಮಾಡಿ ಹೇಳಿರ್ತೀನಿ, ನೀನ್ ಹಾಗೆ ಮನೆ ಬಿಟ್ಟು ಹೋಗಿರೋದು ಇಲ್ಲಿ ಅಜ್ಜಿಗೆ ರಾಮ್ ಮಾವಂಗೆ ತುಂಬಾನೇ ಬೇಜಾರಾಗಿದೆ. ಆ ಬೇಜಾರು ಭೂಮಿ ಬಗ್ಗೆ ಕೋಪವಾಗಿ ಟರ್ನ್ ಆಗುತ್ತೆ. ಅವ್ರು ಯಾವತ್ತೂ ಅವಳನ್ನ ಈ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ, ನೋಡ್ತಾ ಇರುವಂತ ದೇವೇನ್ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಶ್ರವಣ್ಗೆ ಭೂಮಿ ಮೇಲಿರೋ ಈಗಿರೋ ಒಪಿನಿಯನ್ ಬದ್ಲಾಗ್ಲೇಬಾರ್ದು. ಶ್ರವಣ್ಗೆ ಭೂಮಿ ಮೇಲೆ ತಿರಸ್ಕಾರ ಬಂದಿದೆ, ಅದು ಹಾಗೇನೆ ಕಂಟಿನ್ಯೂ ಆಗ್ಬೇಕು. ಯಾವುದೇ ಕಾರಣಕ್ಕೂ ಶ್ರವಣ್ಗೆ ಭೂಮಿ ಮೇಲೆ ಒಳ್ಳೆ ಅಭಿಪ್ರಾಯ ಅನ್ನೋದು ಬರ್ಲೇಬಾರ್ದು ಅಂತ ದೇವೇನ್ ಹೇಳ್ತಾರೆ. ನೀನು ಶ್ರವಣ್ ದೊಡ್ಡಪ್ಪನ ಬಗ್ಗೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದೆಯಲ್ಲ, ಇದು ನನ್ ಮದ್ವೆ ಕ್ಯಾನ್ಸಲ್ ಆಯ್ತು ಅಂತ ಅಂದಿದ್ದಕ್ಕ ಅಥವಾ ಬೇರೆ ಏನಾದ್ರೂ ಸ್ಪೆಷಲ್ ರೀಸನ್ ಇದೆಯೋ ಮ್ಯಾಮ್ ಅಂತ ಅಂಜು ಕೇಳ್ತಾಳೆ. ಯಾಕಂದ್ರೆ ಶ್ರವಣ್ ನಿನ್ನ ಮಗಳ ತರ ನೋಡ್ತಾ ಇದ್ದಾನೆ, ಮಗಳಿಗ್ ಮಾತ್ರ ಸಪೋರ್ಟ್ ಮಾಡ್ಬೇಕು ಅವನು. ಅಂದ್ರೆ ಶ್ರವಣ್ಗೆ ನೀನ್ ಮಾತ್ರ ಹತ್ರ ಆಗ್ಬೇಕು, ನಿನ್ಗೆ ಇವಾಗ ಗೊತ್ತಾಯ್ತಾ ಅಂತ ಹೇಳಿ ದೇವೇನಿ ಫೋನ್ ಕಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಭೂಮಿ ಹತ್ರನೇ ಬರ್ತಾ ಇದಾರೆ. ಸರ್ ಏನ್ ಮಾಡ್ತಾ ಇದ್ದೀರಾ ನೀವು, ಏನಕ್ಕೆ ಹತ್ರ ಬರ್ತಾ ಇದ್ದೀರಾ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಭೂಮಿ ಕತ್ನಲ್ಲಿರೋ ಹೂವ ತೆಗ್ದು ಇದು ಹೂವ, ಮನ್ಸು ಪರಿಶುದ್ಧವಾಗಿರ್ಬೇಕು ಅಂತ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಯಾರೋ ಡೋರ್ ತಟ್ತಾ ಇರ್ತಾರೆ. ಓಪನ್ ಮಾಡಿ ನೋಡಿದ್ರೆ ಸಂಗೀತ ಬಂದಿರ್ತಾರೆ. ಒಳಗ್ ಬರ್ಬೋದಾ ಅಂತ ಸಂಗೀತ ಕೇಳ್ತಾರೆ. ಅಯ್ಯೋ ಅಮ್ಮ, ಹೊಸ್ದಾಗೇನು ಈ ತರ, ಬನ್ನಿ ಒಳಗಡೆ ಅಂತ ಅಜಿತ್ ಕೇಳ್ತಾನೆ. ಅಜಿತ್, ಈಗ್ಲಾದ್ರೂ ಯಾವ ವಿಷಯನೂ ಮುಚ್ಚಿಡ್ದೆ ನನ್ನ ಹತ್ರ ನಿಜ ಹೇಳ್ಬಿಡು. ಅಲ್ವೋ, ನಾವ್ ನಿನ್ನ ಮದ್ವೆ ಮಾಡ್ಕೊಂತ ಹೇಳ್ದಾಗೆಲ್ಲ ನನ್ ಮನ್ಸಿನ ತುಂಬಾ ಸಾಹಿತ್ಯನೇ ಇದ್ದಾಳೆ, ಅವಳನ್ನ ಮರೆಯೋದಕ್ಕಾಗಲ್ಲ ಅಂತ ಹೇಳ್ತಿದ್ದೆ, ಅದಕ್ಕೆ ತಾನೆ ನೀನ್ ಅಂಜುನ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದು. ಈಗ ಹೇಳ್ತಾ ಇದ್ದವನು ಇದಕ್ಕಿದ್ದಂಗೆ ಭೂಮಿನ ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದೆ. ಅವತ್ತು ಪೂಜೆ ದಿನ ಅಜ್ಜಿ ನಿನ್ನ ಮತ್ತೆ ಅಂಜು ಎಂಗೇಜ್ಮೆಂಟ್ ಡೇಟ್ ನ ಫಿಕ್ಸ್ ಮಾಡಿದಾಗ ಭೂಮಿ ಅಲ್ಲೇ ಇದ್ಲು ತಾನೆ, ಅವಳು ಅವತ್ತು ನಗ್ನಗ್ತಾನೆ ಇದ್ಲು. ಅಕಸ್ಮಾತ್ ನೀನು ಅವಳು ಪ್ರೀತಿಸ್ತಾ ಇದ್ದಿದ್ರೆ ಅವತ್ತೇ ಎಲ್ರಿಗೂ ವಿಷಯ ಗೊತ್ತಾಗ್ತಾ ಇತ್ತು ತಾನೆ. ಮಾತಾಡೋ, ಯಾಕ್ ಸುಮ್ನೆ ಇದೀಯಾ? ನಿಮ್ಮಿಬ್ರು ವಿಷಯ ಮದ್ವೆವರೆಗೂ ಯಾವಾಗ ಬಂತು ಹೇಳೋ ಅಂತ ಸಂಗೀತ ಕೇಳ್ತಾರೆ. ಅಜಿತ್ ಮತ್ತೆ ಭೂಮಿಗೆ ಏನ್ ಹೇಳ್ಬೇಕಂತ ಗೊತ್ತಾಗದೆ ಶಾಕ್ ನಲ್ಲೇ ನಿಂತಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.